ಈಗ ಡಿಮ್ಯಾಂಡ್ ಜಾಸ್ತಿ ಅದ, ಇನ್ನೂ ಬಹಳಷ್ಟು ಇದು ಬೇಕಾಗಿದೆ. ಇದ್ದಂಥ ಫ್ಯಾಕ್ಟ್ರಿಯಲ್ಲಿ ಇವತ್ತು ಸಹ ಇನ್ನೂ ಹೆಚ್ಚಿನ ಒಂದು ಇದನ್ನ ಮಾಡ್ತಾ ಇದ್ದಾರೆ. ನಾಡಗೌಡರು ಹೋಗಿ ಅದನ್ನ ಮಷಿನರಿ ನೋಡ್ಕೊಂಡ್ ಬಂದಿದ್ದಾರೆ. ಅದು ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದೀವಿ. ಮತ್ತು ಹಿಂದೆ ಒಂದು ನಾವು ಕಮಿಟಿಯನ್ನು ಮಾಡಿ ಈ ಎಕ್ಸ್ಪಾನ್ಷನ್ಗೆ ಇನ್ನೊಂದು ಕಡೆ ಒಂದು ಮಾಡಬೇಕು ಅಂತ ಹೇಳಿದಾಗ ಒಂದು ಕಮಿಟಿ ಮಾಡಿ ಆ ಕಮಿಟಿನೂ ಕೂಡ ಶಿಫಾರಸ್ ಮಾಡಿದೆ. ಮೊನ್ನೆ ಬೋರ್ಡ್ನಲ್ಲಿ ನಾಡಗೌಡರು ಕೂಡ ಇವತ್ತು ಅದನ್ನ ಇಲ್ಲಿ ವಿಜಯಪುರದಲ್ಲಿ ಅವ್ರು ಹೇಳಿದ್ರು, ಈಗ ಒಳ್ಳೆಯ ಜಾಗ ಕೊಡ್ರು ಸಿಟಿ ಮಕ್ಕಳಿಗೆ ಅಂತೇಳಿ. ಸಿಟಿ ಲಿಮಿಟ್ನಾಗೆ ಬರ್ತದೆ ನಮ್ಮ ಇಟಂಗಾಳಿ ಫುಡ್ ಪಾರ್ಕ್ ಅಲ್ಲೇ ಮಾಡ್ತಾ ಇದೀವಿ. ಇಂಡಸ್ಟ್ರಿಯಲ್ ಎಸ್ಟೇಟ್ ಬೇಡ ಅಂದ್ರೆ ಇಂಡಸ್ಟ್ರಿಯಲ್ ಎಸ್ಟೇಟ್ ಬೇಡ ಅಂದ್ರೆ ಇಲ್ಲೇನೆ ಇವತ್ತು ಸಹ ಇಟಂಗಾಳ ಗೋಪಾಲನವರು ನಾಳೆನೇ ನೀವು ಸ್ಕೆಚ್ ಮಾಡಿ 10 ಎಕರೆ ನಾಡಗೌಡರಿಗೆ ಕೊಟ್ಟು ಕಳಿಸ್ಬಿಡಿ. ಅವರು 6 ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ತಿದ್ರು ಮಾಡೋ ಮೂಲಕ ಇವತ್ತು ಸಹ ಈ ಮೈಸೂರು ಮಹಾರಾಜರ ಇದು ಯಾಕೆ ನಮಗೂ ಒಂದು ಹಕ್ಕದ, ನಮಗೂ ಹಕ್ಕದ, ನಾಡಗೌಡರಿಗೆ ಹಕ್ಕದ. ಬಹಳ ಒಂದು ಗೊಂದಲ ಇದ್ದಂತಹದ್ದು, ಕೆಳಮಟ್ಟಕ್ಕೆ ಹೋಗಿದಂತ ಒಂದು ಸಂಸ್ಥೆಯನ್ನ ಪುನರ್ಜೀವನ ಮಾಡಲಿಕ್ಕೆ ಇವತ್ತು ಸಹ ನಾನಾಗ್ಲಿ ನಾಡಗೌಡರು ಬಹಳ ಪ್ರಯತ್ನ ಮಾಡಿದ್ವಿ. ಹೀಗಾಗಿ ಇದು ಈ ಭಾಗದಲ್ಲಿ ಇವತ್ತು ಸಹ ಆದ್ರೆ ಮಹಾರಾಷ್ಟ್ರಕ್ಕೂ ಅನುಕೂಲ ಆಗುತ್ತೆ, ಎಲ್ಲಾ ಕೂಡ ಅನುಕೂಲ ಆಗ್ತದೆ. ಮೈಸೂರು ಸ್ಯಾಂಡಲ್ ಸೋಪ್ನ ಒಂದು ಕಾರ್ಖಾನೆಯಲ್ಲಿ ಪ್ರಾರಂಭವನ್ನ ಇವತ್ತು ದಿವಸ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಿ, ಇವತ್ತು ಮೈಸೂರು ಸ್ಯಾಂಡಲ್ ಅನ್ನ ಉಪಯೋಗಿಸ್ರಿ. ಸಾಬೂನು ಮೇಳ ಆಗ್ಬೇಕು, ಪ್ರಚಾರ ಜಾಸ್ತಿ ಆಗ್ಬೇಕು, ಜಾಸ್ತಿ ಆಗಿ ಇವತ್ತು ದಿವಸ ಮೊದಲು ವ್ಯಾಪಾರ ಜಾಸ್ತಿ ಆಗ್ಬೇಕು. ಈಗ ಮೊದಲು ಅದು 100 ಎಷ್ಟು ಕೋಟಿ ಇತ್ತದು, ಈಗ 362 ಕೋಟಿ ಬಂದಿದೆ. ಅದಕ್ಕೆ ಹಿಂದಿನ ವರ್ಷದಲ್ಲಿ 380 ಇತ್ತು. ಈಗಿನ ಬರುವಂತ ದಿವಸದಲ್ಲಿ ನಾವು 500 ಕೋಟಿ ಕ್ರಾಸ್ ಆಗ್ತೀವಿ. ಮತ್ತೆ ನಾಡ್ಗೋಡು ಹೇಳಿದ್ರಿ ಪರ್ಫ್ಯೂಮರ್ ಅಂತ ಹೇಳಿ, ಈಗ ನಮ್ಮ ಜಾಸ್ಮಿನ್ ಆಯಿಲ್ ಕೊಡಿದ್ವಿ, ಈಗ ಪರ್ಫ್ಯೂಮ್ ಬರೀ ತಾವು ಒಂದು ನ್ಯಾಷನಲ್ ಕಳಿಸಿದಿರಿ. ನಾನು ಒಂದು 100 ಸ್ಯಾಂಪಲ್ಸ್ ಕೊಡ್ತೀನಿ ಇವ್ರಿಗೆ ನಾನು. ಯಾಕಂದ್ರೆ ನಾವು ಒಂದು ಸ್ವಲ್ಪ ಅದ್ರಾಗ ಎಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇರ್ತದೆ, ಇನ್ಸ್ಟಾಗ್ರಾಮ್ ಇದ್ದಾಗ ಎಲ್ಲಾನು ಕೂಡ ಈ ಪರ್ಫ್ಯೂಮ್ ಜಗತ್ತಿನ ಎಲ್ಲೆಲ್ಲಿ ಏನೇನು ಕಾಂಬಿನೇಷನ್ ನಾವು ಹೇಳಿದ್ರಲ್ಲ ಪರ್ಫ್ಯೂಮ್ಸು, ಒಂದು 100 ಇದನ್ನ ನಾನು ನಿಮ್ಮ MD ಅವ್ರು ಕೊಡ್ತೀನಿ. ಎಲ್ಲ ಕಾಂಬಿನೇಷನ್ ನೋಡಿ ಇಲ್ಲಿ ಏನೇನು ಸಾಧ್ಯ ಅದ, ಡಿಮಾಂಡ್ ಏನದ ಅದನ್ನು ನೋಡ್ಕೊಂಡು ಆ ಕಾಂಬಿನೇಷನ್ಸು, ಜಾಸ್ಮಿನು, ಅದ್ರ ಜೊತೆ ಯಾವುದು ಸ್ಯಾಂಡಲು, ಮಾಸ್ 108 ಅದಾವು ಬಹಳಷ್ಟು. ಏನ್ರಿ ಸ್ವಲ್ಪ ನಮಗೂ ಅದ್ರ ಸ್ವಲ್ಪ ಇಂಟ್ರೆಸ್ಟ್ ಐತಿ ಏನ್ರಿ. ಈ ಗೆರೆಲಿನ ಅಂತ ಒಂದು ಅದ, ಗೆರೆಲಿನ ರೀಸೆಂಟ್ ಆಗಿ ಒಂದು ಬಂದಿದೆ ಇವತ್ತು ಅವ್ರು ಯಾವುದೋ ಒಂದು ಫ್ಲವರ್ ಮಾಡಿದಾರೆ, ಬಹಳ ಒಳ್ಳೆಯದು ಮಾಡಿ ಪೀಚ್ ಫ್ರೂಟ್ಲಿಂದ ಮಾಡಿದಾರೆ, ಪೀಚ್ ಫ್ರೂಟ್ನಿಂದ the most popular ಇದು ಈಗ ಅಂತ ಬಹಳಷ್ಟು ಇದಾವೆ ಹಣ್ಣು ಮತ್ತು ಫ್ಲವರ್ಸ್. ಜೋ ಮೆಲೋನ್ ಅಂತ ಒಂದು ಐತಿ UK, ಒಂದು 100 ಕೊಡ್ತೀನಿ ನಿಮ್ಗೆ ನಾನು. ನಾಡಗೌಡರು ತಾವು ಕುತ್ಕೊಂಡಾದ್ರೆ ಯಾವ್ಯಾವ್ದು ನಿಮ್ಗೆ ಇದು ಆಗ್ತಕ್ಕಂಥ ನೋಡ್ಕೊಂಡು ಮಾಡೋ ಮೂಲಕ ಪರ್ಫ್ಯೂಮ್ ಹೆಚ್ಚಿಗೆ ಮಾಡಬೇಕು. ಮತ್ತು ವಿಶೇಷವಾಗಿ ಸ್ಯಾಂಡಲ್, ಅದರ ಒಂದು ಘನತೆ ಗೌರವ ಏನಿದೆ ಅದು ಬೇರೆ ಇದೆ. ಸ್ಯಾಂಡಲ್ ಆಯಿಲು, ಸ್ಯಾಂಡಲ್ ಪರ್ಫ್ಯೂಮ್ ಮೊದಲು ಅದರಲ್ಲಿ ಬರೀ ಸ್ಯಾಂಡಲ್ ಸೋಪ್ ಇತ್ತು. ಯುರೋಪಿಯನ್ ಮಾರ್ಕೆಟ್ನಾಗ ಈಗ ಸೋಪ್ಗಿಂತ ಜಾಸ್ತಿ ಅವರು ಜೆಲ್ಲನ್ನು ಉಪಯೋಗಿಸ್ತಾರೆ. ಆ ಜೆಲ್ಲನ್ನು ಕೂಡ ಲಿಕ್ವಿಡ್ ಸೋಪ್ ಅನ್ನ, ಆ ಲಿಕ್ವಿಡ್ ಸೋಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರು. ಹೀಗೆ ಎಲ್ಲವನ್ನ ಕೂಡ ಯೂಸ್ ಮಾಡಿ ಒಂದು ಹಂತಕ್ಕೆ ಒಯ್ದಿದ್ದೀವಿ. ಇವತ್ತು ಬಹಳ ಸಂತೋಷ. ಇವತ್ತು ಸಹ ಸಿದ್ದರಾಮೇಶ್ವರರ ಒಂದು ನೆಲದಲ್ಲಿ ಇವತ್ತು ಇಲ್ಲಿ ಸಾಬೂನ್ ಮೇಳ ಆಗ್ತಾ ಇದೆ. ಇವತ್ತು ಸಂಕ್ರಾಂತಿ ಹಬ್ಬ, ಸಿದ್ದರಾಮೇಶ್ವರ ಆಶೀರ್ವಾದದಿಂದ ಇನ್ನೂ ಉನ್ನತವಾಗಿ ಬೆಳೀಲಿ. ಮತ್ತು ಇದು ಶಿವಾನುಭವ ಮಂಟಪದಲ್ಲಿ ಇದನ್ನ ನೀವು ಕಾರ್ಯಕ್ರಮ ವಹಿಸಿದ್ದೀರಿ.